ಬೆಳಗಾವಿಯ ಸೀರೆ ವ್ಯಾಪಾರಿ ಶಿವಕುಮಾರ್ ಮುರುಡಿ ಸಾಮಾಜಿಕ ಕಾಳಜಿ ಮೆರೆದಿದ್ದಾರೆ. ಹೌದು, ಇತ್ತೀಚೆಗೆ ಗಣೇಶ ಪ್ರತಿಷ್ಠಾಪನೆ ದಿನದಂದು ಹುಬ್ಬಳ್ಳಿಯ ಬಡ ವಯಸ್ಸಾದ ವೃದ್ಧೆ ಒಬ್ಬಳು ತಲೆ ಮೇಲೆ ಗಣೇಶನನ್ನು ಹೊತ್ತು ಕಾಲ್ನಡಿಗೆಯಲ್ಲಿ ಸಾಗಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ವೈರಲ್ ಆಗಿತ್ತು. ಆ ವಿಡಿಯೋ ಗಮನಿಸಿದ ಬೆಳಗಾವಿ ಸೀರೆ ವ್ಯಾಪಾರಿ ಶಿವಕುಮಾರ್ ಮುರುಡಿ ಬೆಳಗಾವಿಯಿಂದ ಹುಬ್ಬಳ್ಳಿಯಲ್ಲಿ ಇರುವ ಆ ಅಜ್ಜಿಯ ಮನೆಗೆ ತೆರಳಿ ಬೆಲೆ ಬಾಳುವ ಸುಮಾರು 30 ಇಲಕಲ್ಲ ಸೀರೆ ಉಚಿತವಾಗಿ ನೀಡಿ ಆರ್ಥಿಕವಾಗಿ ಹಣದ ಸಹಾಯ ಹಸ್ತ ನೀಡಿದ್ದಾರೆ. ಇದಲ್ಲದೆ ಶಿವು ಮುರುಡಿ ಶ್ರಾವಣ ಮಾಸದಲ್ಲಿ ಬಾಗಲಕೋಟೆ ಜಿಲ್ಲೆಯ ತ್ರಿವೇಣಿ ಕೂಡಲ ಸಂಗಮದಲ್ಲಿ ಪಂಚಮಸಾಲಿ ಪೀಠಾಧಿಪತಿ ಜಯ ಮೃತ್ಯುಂಜಯ ಸ್ವಾಮೀಜಿಗಳಿಂದ ನದಿಗೆ ಬಾಗಿನ ಅರ್ಪಿಸಿ ಸಂಗಮನಾಥನ ಭಕ್ತರಿಗೆ ಉಚಿತ ಅನ್ನ ಪ್ರಸಾದ್ ವ್ಯವಸ್ಥೆ ಮಾಡಿ ಧಾರ್ಮಿಕ ಸೇವೆ ಸಲ್ಲಿಸಿದ್ದಾರೆ. ಶಿವು ಮುರುಡಿ ಇಂತಹ ಅನೇಕ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಕಾರ್ಯದಲ್ಲಿ ಯಾವಾಗಲೂ ನಿರತರಾಗಿರುತ್ತಾರೆ. ಅವರ ಈ ಸಾಮಾಜಿಕ ಕಾಳಜಿ, ನಿಸ್ವಾರ್ಥ ಸೇವೆಗೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕು.
ಹಲೋ, ನಮಸ್ಕಾರ ಶರಣ್ರಿ. ವಿಷಯ ಏನಪ್ಪಾ ಅಂದ್ರ, ಈ ವಿಡಿಯೋ ನೋಡ್ಬೋದು ನೀವು. ನೋಡ್ರಿ, ಎಷ್ಟ ಅಂದ್ರ ಬಡತನದಾಗು ಗಣಪತಿ ಮೇಲೆ ದೇವ್ರ ಭಕ್ತಿ ಐತಿ ಅಮ್ಮಾಗ. ನಾವ್ ಯಾರ್ಯಾರಿಗೆ ಸಹಾಯ ಮಾಡ್ತೀವಂತ, ಇಷ್ಟು ಬಡತನದಾಗ ಅದರಲ್ಲ, ಇಂಥವ್ರಿಗೆ ಸಹಾಯ ಮಾಡೋಣ ಬರ್ರಿ. ಓಕೆ. ಅಮ್ಮ, ಬರ್ರಿ ಇಲ್ಲಿ.
ಅವನ್ನೆಲ್ಲ ಅರ್ಧಿದ್ದು ಪರ್ದಿದ್ದು.
ಅರ್ಧದ ಹಾಕೋಬೇಡ್ರಿ, ಚಲೋ ತಗೋರಿ. ಈಗ ಪಟ್ಟ ಒಂದ್ 20-30 ಸೀರೆ ತಂದೆ ನಿಮ್ ಸಂಬಂಧ.
30 ಸೀರೆ ಅದಾವು. ಒಂದು ಬಿಡು ಅವನ. ದಿನ ಒಂದ್ ಬಿಡು.
ನಾವ್ ದಿವಸ ಒಂದ್ ನೋಡ್ರಿ, ಮತ್ ಬಂದ್ ಕೊಡ್ತೇವೆ, ಅದೇನಿಲ್ಲ. ಸಾಕು. ಆರಾಮಿರ್ರಿ ಏನು?